Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ 17ನೇ ಅಧ್ಯಾಯ. ಅಂಗೀರಸ ಮುನಿಗಳು ಧನಲೋಭನಿಗೆ ಮಾಡಿದ ತತ್ವೋಪದೇಶ. ಓ ಮುನಿಶ್ರೇಷ್ಠರೇ, ಎಲೈ ಧನಲೋಭಿ, ನಿಮಗಾದ ಸಂಶಯಕ್ಕೆ ಉತ್ತರ ಹೇಳುತ್ತಿದ್ದೇನೆ, ಕೇಳುವಂತವರಾಗಿ. ಕರ್ಮದಿಂದ ಆತ್ಮಕ್ಕೆ ದೇಹಧಾರಣೆ ಸಂಭವಿಸುತ್ತದೆ. ಆದ್ದರಿಂದ ಶರೀರೋತ್ಪತ್ತಿಗೆ ಕರ್ಮ ಕಾರಣವಾಗುತ್ತಿದೆ. ಶರೀರಧಾರಣೆಯಿಂದಲೇ ಆತ್ಮ ಕರ್ಮವನ್ನು ಮಾಡುತ್ತದೆ. ಆದ್ದರಿಂದ ಕರ್ಮ ಮಾಡುವುದಕ್ಕೆ ಶರೀರವೇ ಕಾರಣವಾಗಿದೆ. ಸ್ಥೂಲ ಸೂಕ್ಷ್ಮ ಶರೀರ ಸಂಬಂಧದಿಂದ ಆತ್ಮಕ್ಕೆ ಕರ್ಮ ಸಂಬಂಧ ಉಂಟಾಗುವುದೆಂದು ಮೊಟ್ಟಮೊದಲು ಪರಮೇಶ್ವರನು ಪಾರ್ವತೀದೇವಿಗೆ ವಿವರಿಸಿದನು. ಅದನ್ನು ನಿಮಗೆ ನಾನು ವಿವರಿಸುತ್ತೇನೆ. ಆತ್ಮವೆಂದರೆ ಈ ಶರೀರದಲ್ಲಿ ಅಹಂಕಾರವಾಗಿ ಆವರಿಸಿ ವ್ಯವಹರಿಸುತ್ತಿದೆ ಎಂದು ಅಂಗೀರಸ ಮುನಿಗಳು ಹೇಳಿದಾಗ, ಓ ಮುನಿಶ್ರೇಷ್ಠರೇ, ನಾನಿದುವರೆಗೂ ಈ ಶರೀರವೇ ಆತ್ಮವೆಂದು ಭಾವಿಸಿದ್ದೆ. ಅಹಂ ಬ್ರಹ್ಮನೆಂಬ ವಾಕ್ಯಾರ್ಥವನ್ನು ಕುರಿತು ನನಗೆ ವಿವರವಾಗಿ ಹೇಳಿರಿ ಎಂದು ಧನಲೋಭನು ಪ್ರಾರ್ಥಿಸಿದನು. ಆಗ ಅಂಗೀರಸ ಮುನಿಗಳು ಧನಲೋಭನನ್ನು ಉದ್ದೇಶಿಸಿ, ಈ ದೇಹವು ಅಂತಃಕರಣ ವೃತ್ತಿಗೆ ಸಾಕ್ಷಿಯೇ. ನಾನು ನನ್ನದು ಎಂದು ಹೇಳಲಾಗುವ ಜೀವಾತ್ಮವೇ ಅಹಂ ಎಂಬ ಶಬ್ದವು. ಸರ್ವಾಂತರ್ಯಾಮಿಯಾಗಿ ಸಚ್ಚಿದಾನಂದ ರೂಪವಾದ ಪರಮಾತ್ಮ ನಹ ಎಂಬ ಶಬ್ದವು. ಆತ್ಮಕ್ಕೆ ಘಟಾದಿಗಳಂತೆ ಶರೀರಕ್ಕೆ ಇಲ್ಲ. ಆ ಆತ್ಮ ಸಚ್ಚಿದಾನಂದ ಸ್ವರೂಪವು. ಬುದ್ಧಿ, ಸಾಕ್ಷಿ, ಜ್ಞಾನರೂಪಿ ಶರೀರೇಂದ್ರಿಯಗಳು ಮುಂತಾದವುಗಳು ನಿರಂತರ ಒಂದೇ ರೀತಿಯಲ್ಲಿ ಪ್ರಕಾಶಿಸುತ್ತಿರುವುದು ಆತ್ಮ ಎನ್ನಲ್ಪಡುತ್ತದೆ. ನಾನು ಎನ್ನುವುದು ಶರೀರೇಂದ್ರಿಯಗಳಲ್ಲಿ ಒಂದಲ್ಲ ಎಂಬುದನ್ನು ತಿಳಿದುಕೋ. ಆ ದೇಹೇಂದ್ರಿಯಾದಿಗಳೆಲ್ಲವನ್ನೂ ಯಾವುದು ಪ್ರಕಾಶಿಸುವಂತೆ ಮಾಡುವುದೋ ಅದೇ ನಾನು ಎಂದು ನಿಶ್ಚಯಿಸು. ಆದ್ದರಿಂದ ಅಸ್ಥಿರಗಳಾದ ಶರೀರೇಂದ್ರಿಯಾದಿಗಳು ಕೂಡ ನಾನಾ ರೂಪಗಳಿಂದಿದ್ದು ನಶಿಸುವುದೇ ಅಲ್ಲದೆ ಈ ದೇಹಕ್ಕೆ ಜಾಗ್ರತ್, ಸ್ವಪ್ನ, ಸುಷುಪ್ತಿ ವ್ಯವಸ್ಥೆಗಳು, ಸ್ಥೂಲ ಸೂಕ್ಷ್ಮಾಕಾರ ಶರೀರಗಳನ್ನು ನಾನು ನನ್ನದು ಎಂದು ವ್ಯವಹರಿಸುವುದೇ ಆತ್ಮವೆಂದು ಗ್ರಹಿಸಿಕೋ. ಕಬ್ಬಿಣವು ಸೂಜಿಗಲ್ಲಿಗೆ ಅಂಟಿಕೊಂಡು ತಿರುಗುವಂತೆ ಶರೀರ ಇಂದ್ರಿಯಗಳು ಯಾವುದನ್ನು ಆಶ್ರಯಿಸಿ ತಿರುಗುತ್ತಿದೆಯೋ ಅದೇ ಆತ್ಮ. ಹಾಗೆ ಅವು ಆತ್ಮದಿಂದ ತಮ್ಮ ಕಾರ್ಯನಿರ್ವಹಿಸುತ್ತದೆ. ನಿದ್ರೆಯಲ್ಲಿ ಶರೀರೇಂದ್ರಿಯಗಳ ಸಂಬಂಧವಿಲ್ಲದೆ ಗಾಢ ನಿದ್ರೆ ಹೋಗಿ ಎಚ್ಚರಗೊಂಡ ನಂತರ ನಾನು ಸುಖ ನಿದ್ರೆ ಮಾಡಿದೆ ಅಂದುಕೊಳ್ಳುವುದೇ ಆತ್ಮ.
ದೀಪವು ಗಾಜಿನ ಚಿಪ್ಪಿನೊಳಗಿದ್ದು ಆ ಗಾಜನ್ನು ಹೊಳೆಯುವಂತೆ ಮಾಡುವ ಹಾಗೆ ಆತ್ಮ ಕೂಡ ದೇಹೇಂದ್ರಿಯಗಳನ್ನು ಪ್ರಕಾಶಗೊಳಿಸುತ್ತಿದೆ. ಆತ್ಮ ಪರಮಾತ್ಮ ಸ್ವರೂಪವಾದ್ದರಿಂದ ಅದಕ್ಕೆ ದಾರಾಪುತ್ರಾದಿಗಳು ಇಷ್ಟವಾಗುತ್ತಿದ್ದಾರೆ. ಅಂತಹ ವಿಶೇಷ ಪ್ರೇಮಾಸ್ಪದವಾದ ವಸ್ತು ಯಾವುದೋ ಅದೇ ಪರಮಾತ್ಮ. ತತ್ವಮಸಿ ಮುಂತಾದ ವಾಕ್ಯದಲ್ಲಿನ ತ್ವಂ ಎಂಬ ಪದಕ್ಕೆ ಕಿಂಚಿತ್ತಜ್ಞತ್ವಾದಿ ವಿಶಿಷ್ಟದಲ್ಲಿ ಜೀವಾತ್ಮವೆಂದು ಅರ್ಥ. ತತ್ ಎಂಬ ಪದಕ್ಕೆ ಸರ್ವಜ್ಞತ್ವಾದಿ ಗುಣತ್ವ ವಿಶಿಷ್ಟವಾದ ಸಚ್ಚಿದಾನಂದ ಸ್ವರೂಪವೆಂದು ಅರ್ಥ. ತತ್ವಮಸಿ ಎಂಬುದು ಜೀವಾತ್ಮ ಪರಮಾತ್ಮರ ಏಕತ್ವವನ್ನು ಬೋಧಿಸುತ್ತದೆ. ಈ ರೀತಿಯಾಗಿ ಸರ್ವಜ್ಞತ್ವಾದಿ ಧರ್ಮಗಳನ್ನು ಪರಿತ್ಯಜಿಸಿದಾಗ ಸಚ್ಚಿದಾನಂದ ರೂಪವೊಂದೇ ನಿಲ್ಲುತ್ತದೆ, ಅದೇ ಆತ್ಮ. ದೇಹ ಲಕ್ಷಣ ಇರುವುದು, ಹುಟ್ಟುವುದು, ಬೆಳೆಯುವುದು, ನಶಿಸುವುದು, ಸಾಯುವುದು ಮುಂತಾದ ಆರು ಭಾಗಗಳು ಶರೀರಕ್ಕೆ ಹೊರತು ಆತ್ಮಕ್ಕಿಲ್ಲ. ಜ್ಞಾನಾನಂದ ಸ್ವರೂಪವೇ ಪೂರ್ಣತ್ವವುಳ್ಳದ್ದು. ವೇದಗಳಲ್ಲಿ ಯಾವುದಕ್ಕೆ ಸರ್ವಜ್ಞತ್ವ ಉಪದೇಶ ಸಂಪೂರ್ಣತ್ವವನ್ನು ನಿರೂಪಿಸಲ್ಪಟ್ಟಿದೆಯೋ ಅದೇ ಆತ್ಮ. ಒಂದು ಮಡಕೆಯನ್ನು ನೋಡಿ ಅದು ಮಣ್ಣಿನಿಂದ ಮಾಡಿದ್ದೇ ಎಂದು ಯಾವ ರೀತಿಯಲ್ಲಿ ಗ್ರಹಿಸುತ್ತೇವೋ ಹಾಗೆಯೇ ಒಂದು ದೇಹಾಂತರ್ಯಾಮಿಯಾದ ಜೀವಾತ್ಮನೇ ಪರಮಾತ್ಮನೆಂದು ತಿಳಿದುಕೊಳ್ಳಬೇಕು. ಜೀವದಿಂದ ಕರ್ಮಫಲವನ್ನು ಅನುಭವಿಸುವಂತೆ ಮಾಡುವವನು ಪರಮೇಶ್ವರನೆಂದು, ಜೀವರು ಆ ಕರ್ಮಫಲವನ್ನು ಅನುಭವಿಸುವರೆಂದು ತಿಳಿದುಕೋ. ಆದ್ದರಿಂದ ಮನುಷ್ಯ ಗುಣಸಂಪತ್ತುವುಳ್ಳವನಾಗಿ ಗುರು ಶುಶ್ರೂಷೆ ಮಾಡಿ ಸಂಸಾರ ಸಂಬಂಧವಾದ ಆಸೆಗಳನ್ನೆಲ್ಲವನ್ನೂ ತೊರೆದು ವಿಮುಕ್ತಿ ಪಡೆಯಬೇಕು. ಒಳ್ಳೆಯ ಕೆಲಸಗಳನ್ನು ಮಾಡಲಿಚ್ಛಿಸುವ ಚಿತ್ತಶುದ್ಧಿ, ಭಕ್ತಿಜ್ಞಾನ, ವೈರಾಗ್ಯದಿಂದ ಮುಕ್ತಿ ಹೊಂದುತ್ತಾನೆ. ಆದ್ದರಿಂದ ಸತ್ಕಾರ್ಯಾನುಷ್ಠಾನವನ್ನು ಮಾಡಬೇಕು. ಒಳ್ಳೆಯ ಕೆಲಸಗಳನ್ನು ಮಾಡದ ಹೊರತು ಮುಕ್ತಿ ಲಭಿಸುವುದಿಲ್ಲವೆಂದು ಅಂಗೀರಸ ಮಹರ್ಷಿ ಹೇಳಿದಾಗ ಧನಲೋಭನು ನಮಸ್ಕರಿಸಿ ಹೀಗೆಂದನು ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ 17ನೇ ಅಧ್ಯಾಯವು ಮುಕ್ತಾಯವಾಯಿತು.